ನಂಜನಗೂಡು ತಾಲೂಕಿನ ಕೊರೆಹುಂಡಿ ಗ್ರಾಮದಲ್ಲಿ ನೂತನವಾಗಿ ಶ್ರೀ ಭಕ್ತ ಕನಕದಾಸ ಯುವಕರ ಸಂಘ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಂಜನಗೂಡು ಕ್ಷೇತ್ರದ ಯುವ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಭಾಗವಹಿಸಿ ನೂತನ ಸಂಘವನ್ನು ಉದ್ಘಾಟಿಸಿ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮದ ಯುವಕರು ಬಿಜೆಪಿ ಪಕ್ಷ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಬಳಿಕ ಮಾತನಾಡಿದ ಶಾಸಕರು, ಕನಕದಾಸರ ಹೆಸರಿನಲ್ಲಿ ಯುವಕರು ಸಂಘವನ್ನು ಉದ್ಘಾಟನೆ ಮಾಡಿದ್ದೀರಾ. ಸಂಘಕ್ಕೆ ಯಾವ ಕಳಂಕ ಬಾರದಂತೆ ಜವಾಬ್ದಾರಿಯಿಂದ ನಡೆಸಿಕೊಂಡು ಹೋಗಬೇಕು. ಕ್ಷೇತ್ರದ ಶಾಸಕನಾಗಿ ನಾನು ನಿಮಗೆ ಸಂಪೂರ್ಣ ಸಹಕಾರ ನೀಡುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಕಳಲಿ ಕೇಶವಮೂರ್ತಿ, ಶಂಕರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಆರ್ಯರವರು ಮಂಜುನಾಥ್ರವರು, ಹಾಗೆ ಇಲ್ಲಿ ಕುಳಿತಿರುವಂತಹ ಎಲ್ಲ ನನ್ನ ಬಂಧು ಮಿತ್ರರೇ, ಎಲ್ಲ ಆತ್ಮೀಯರೇ, ಈ ಒಂದು ದಿವಸ ನಾವು ಕನಕದಾಸರ ಹೆಸರಿನಲ್ಲಿ ಒಂದು ಸಂಘವನ್ನು ಉದ್ಘಾಟನೆಯನ್ನು ಮಾಡಿದ್ದೇವೆ. ಈ ಗ್ರಾಮದ ಎಲ್ಲ ಹಿರಿಯರು, ಎಲ್ಲ ಯುವಕರು, ಎಲ್ಲ ತಾಯಂದಿರು ಸೇರಿ ಈ ಒಂದು ಸಂಘವನ್ನು ಸ್ಥಾಪಿಸಿದ್ದಾರೆ. ದಾಸರಲ್ಲೇ ಶ್ರೇಷ್ಠ ದಾಸರು ಕನಕದಾಸರು. ಅವರ ಇತಿಹಾಸವನ್ನು, ಅವರು ನಡೆದು ಬಂದ ಹಾದಿಯನ್ನು, ಅವರು ಸಮಾಜಕ್ಕೆ ನೀಡಿದಂತಹ ಕೊಡುಗೆಗಳನ್ನು ಈಗಾಗಲೇ ಮಾನ್ಯ ಮಾಜಿ ಶಾಸಕರು ಕರಳೆ ಕೇಶವಮೂರ್ತಿ ಸಾಹೇಬರು ನಿಮ್ಮ ಮುಂದೆ ಮಾತನಾಡಿದ್ದಾರೆ. ಈಗಲೂ ಕೂಡ ಉಡುಪಿಯ ಶ್ರೀಕೃಷ್ಣ ಮಠಕ್ಕೆ ನಾವು ಹೋಗಿ ಕನಕನ ಕಿಂಡಿಯಲ್ಲಿ ದರ್ಶನವನ್ನು ಪಡೆದ್ರೆ ಈಗಲೂ ಕೂಡ ಅದು ರೋಮಾಂಚನ ಆಗ್ತದೆ. ಆ ಒಂದು ಸನ್ನಿವೇಶ ನೆನೆಸ್ಕೊಂಡ್ರೆ ರೋಮಾಂಚನ ಆಗ್ತದೆ. ಅಂತಹ ಮಹಾಪುರುಷರ ಹೆಸರಿನಲ್ಲಿ ತಾವೆಲ್ಲರೂ ಒಂದು ಸಂಘವನ್ನು ಇಲ್ಲಿ ಸ್ಥಾಪಿಸಿದ್ರ. ಈಗಾಗಲೇ ಶಂಕರ್ ಅವರು ಹೇಳ್ತಾ ಇದ್ರು, ಯಾವುದೇ ಕಳಂಕ ಬರ್ದಿರೋ ರೀತಿ ತಾವು ಈ ಒಂದು ಸಂಘವನ್ನು ನಡೆಸ್ಕೊಂಡು ಹೋಗುವಂತಹ ಜವಾಬ್ದಾರಿ, ಈ ಒಂದು ದೊಡ್ಡ ಜವಾಬ್ದಾರಿ ನಿಮ್ಮಲ್ಲಿ ಕೂಡ ಇದೆ. ಆದ್ದರಿಂದ ಈ ಒಂದು ಸಂಘದ ಏಳಿಗೆಗಾಗಿ ಪೂರ್ಣ ಪ್ರಮಾಣವಾದ ಸಹಕಾರವನ್ನು ನಾನು ಒಬ್ಬ ಶಾಸಕನಾಗಿ, ನಿಮ್ಮಲ್ಲಿ ಒಬ್ಬನಾಗಿ ಸಂಪೂರ್ಣ ಸಹಕಾರವನ್ನು ನಾನು ನೀಡ್ತೇನೆ ಅಂತ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಈ ಒಂದು ಸಂಘದ ಮೂಲಕ ತಮ್ಮ ಗ್ರಾಮದ ಎಲ್ಲ ಬಂಧು ಮಿತ್ರರಿಂದ ಸಮಾಜಕ್ಕೆ ಒಳ್ಳೆ ಸೇವಾ ಕಾರ್ಯಕ್ರಮಗಳಾಗಲಿ, ಮಕ್ಕಳಿಗೆ, ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ, ಕಾಲೇಜ್ ಹೋಗೋ ಮಕ್ಕಳಿಗೆ, ಒಳ್ಳೆ ಅಂಕಗಳನ್ನು ಗಳಿಸಿರುವಂಥ ಮಕ್ಕಳಿಗೆ ಒಳ್ಳೆಯ ಪ್ರಶಂಸೆ ನೀಡುವಂತಹ ಕಾರ್ಯಕ್ರಮಗಳಾಗಲಿ, ಜನರಿಗೆ ಸಹಾಯ ಆಗೋ ರೀತಿ ಅವರ ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿಕ್ಕೆ, ಆರೋಗ್ಯವನ್ನು ಚೆಕ್ಕಲ್ಲಿ ಇಡಲಿಕ್ಕೆ ಒಳ್ಳೆಯ ಸೇವೆ ಕಾರ್ಯಕ್ರಮಗಳನ್ನು ತಾವೆಲ್ಲರೂ ಕೂಡ ರೂಪಿಸಿ ಈ ಒಂದು ಸಂಘದಿಂದ ಉತ್ತಮವಾದಂಥ ಕೆಲಸವನ್ನು ಮಾಡಿ ಕನಕದಾಸರ ಹೆಸರಿಗೆ ತಾವೆಲ್ಲರೂ ಕೂಡ ಗೌರವಯುತವಾಗಿ ನಮನಗಳನ್ನು ಸಲ್ಲಿಸಿದಂಗೆ ಆಗ್ತದೆ ಅಂತ ನಾನು ವೇದಿಕೆ ಮುಖಾಂತರ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಂಧುಗಳೇ, ತಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕರಳೆ ಕೇಶವಮೂರ್ತಿ ಸಾಹೇಬರು ಮಾತನಾಡ್ತಾ ಹೇಳಿದ್ರು, 31ನೇ ವಾರ್ಡು ಒಳ್ಳೆ RCC ಮನೆಗಳನ್ನೆಲ್ಲ ತಾವು ಕಟ್ಕೊಂಡಿದ್ದೀರಾ ಅಂತ.
ಬಡವ್ರವರ ಸಹ
ಆ ನಂತರ ಶಂಕರ್ ಅವರು ಕೂಡ ಹೇಳಿದ್ರು,
ಬಡವ್ರವರ ಸುಮಾರು ಜನ.
ಮನೆಗಳನ್ನ ಕಟ್ಕೊಂಡಿದ್ದಾರೆ ನಿಜ, ಆದರೆ ಯಾವ ಒಂದು ಪರಿಸ್ಥಿತಿಯಲ್ಲಿ ಬದುಕ್ತಾರೆ ಕೂಡ ನಾವು ತಿಳ್ಕೊಬೇಕಾಗ್ತದೆ ಅನ್ನೋದು ಹೇಳಿದ್ರು.